ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಿದ್ಧಾರ್ಥ್ ಬೈಚ್ಬಾ, ಜಯಸಿಂಹ ಕಲಾ ತಂಡದ ನಾಯಕ ಗಾಯಕ. ಇವತ್ತು ಪಲ್ಲವಿ ಅಮ್ಮವರಿದ್ದಾರೆ, ಗಜೇಂದ್ರಗಢದಿಂದ ಬಂದಿದ್ದಾರೆ. ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಒಂದು ವಿಶೇಷವಾಗಿರ್ತಕ್ಕಂಥ ಸಂಗೀತ ಜಾತ್ರೆ ಗೋಕಾಕದಲ್ಲಿ ಬಹಳ ಅದ್ದೂರಿಯಾಗಿ ನೆರವೇರಿತು. ಈಗ ಆಲ್ರೆಡಿ ನಮ್ಮ ಉತ್ತರ ಕರ್ನಾಟಕದ ಒಕ್ಕೂಟ ಕಲಾವಿದರ ಸಂಘ ಅಶ್ಲೀಲ ಹಾಡುಗಳನ್ನ ಬ್ಯಾನ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಅಭಿಪ್ರಾಯನ ನಮ್ಮ ಅಮ್ಮರು ಕೇಳೋಣ. ಅಮ್ಮರಿಗೆ ಮೊದಲಿಗೆ ತಮ್ಮ ಪರಿಚಯ ಮಾಡ್ಕೋಬೇಕಮ್ಮ.
ನಮಸ್ಕಾರ, ನಾನು ಪಲ್ಲವಿ ಗಜೇಂದ್ರಗಡ, ಉದಯೋನ್ಮುಖ ಗಾಯಕಿ. ಸೊ ಎಲ್ಲರೂ ಕಲಾವಿದರ ತಾಯಿ ಅಂತಲೇ ಕರೆಯಲ್ಪಡ್ತೀನಿ. ಸೊ thank you. ಕಲಾವಿದರು ತುಂಬ ಗೌರವದಿಂದ ತುಂಬ ಎಲ್ಲಿ ಹೋದಲ್ಲೇ ತುಂಬ ಪ್ರೀತಿಯಿಂದ ಮಾತಾಡ್ಸ್ತಾರೆ ನಮ್ಮ ಕಲಾವಿದರು. ಕಲಾವಿದರಿಗೆ ನನ್ನ ಕಡೆಯಿಂದ ತುಂಬ ತುಂಬ ಆತ್ಮೀಯ ಸ್ವಾಗತ ಮತ್ತು ಧನ್ಯವಾದಗಳನ್ನು ತಿಳಿಸ್ತೀನಿ.
ಅಮ್ಮ, ಈಗ ಅಶ್ಲೀಲ ಹಾಡುಗಳನ್ನ ಬ್ಯಾನ್ ಮಾಡೋ ನಿಟ್ಟಿನಲ್ಲಿ ಒಂದು ಆಂದೋಲನ ಆರಂಭ ಮಾಡಿಬಿಟ್ಟಿದ್ದೀನಿ. ಈಗ ನನ್ನ ಫೇಸ್ಬುಕ್ ಪೇಜಲ್ಲಿ ಸುಮಾರು 3,70,000 ಅಭಿಮಾನಿಗಳಿದ್ದಾರೆ. ಅಶ್ಲೀಲ ಹಾಡುಗಳ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ ಏನು?
ಅಲ್ಲ, ಅಶ್ಲೀಲ ಅಂದ ತಕ್ಷಣ ಅದು ಬ್ಯಾನ್ ಮಾಡೋದು ಒಳ್ಳೇದೇ. ಬಟ್ ಅಶ್ಲೀಲತೆ ಅಂದರೆ ಅತಿಯಾಗಿ ಹೆಚ್ಚಾಗಬಾರ್ದು. ಯಾವುದಪ್ಪ ಅಂತಂದ್ರೆ ಅಮೃತ ಅತಿ ಯಾವುದೇ ಆದ್ರೂ ಅಮೃತ ವಿಷ ಆಗತ್ತಂತೆ. ಕಾರಣ ಏನಪ್ಪಾ ಅಂದ್ರೆ ನಾಟಕ ಗೀತಿ ಅಂದ್ರೂ ಹೆಣ್ಣಿಗೆ ಕರೆಸಲ್ಪಡುತ್ತೆ, ಪಾತ್ರಗೀತಿ ಅಂದ್ರೂ ಹೆಣ್ಣಿಗೆ ವರ್ಣಿಸಲ್ಪಡುತ್ತೆ. ಬಟ್ ನಾಟಕ ಗೀತಿ ಅಂದ್ರೆ ಸ್ವಲ್ಪ ನೋವಾಗುತ್ತೆ ಮನಸ್ಸಿಗೆ, ಪಾತ್ರಗೀತಿ ಅಂದ್ರೆ ಒಂದ್ ಸ್ವಲ್ಪ ಮನಸ್ಸಿಗೆ ನಗು ಅಂದ್ರೆ ಹಿತಾಪ ಸಿಗುತ್ತೆ ಅಂತ ವರ್ಡ್ಗಳು ಇರ್ಬೇಕಾದ್ರೆ ಎಲ್ಲವೂ ಬೇಕಾಗ್ತವೆ. ಬಟ್ ಅತಿಯಾಗಿ ಯಾವುದು ಆಗಬಾರ್ದು ಅಂತ ಕೇಳ್ತಾರೆ. ಈಗ ಹೆಚ್ಚಿನ ಕಲಾವಿದರು ಜಾಸ್ತಿ ಆಯ್ಕೆ ಮಾಡ್ತಾ ಇರೋದೇ ಜಾನಪದ ಕಲೆನ. ಯಾಕಂದ್ರೆ ಆಗಿನ ಕಾಲದಲ್ಲಿ ಇತ್ತು, ನಮ್ಮ ತಾಯಿಯವರು ಮತ್ತೆ ನಮ್ಮ ಅಜ್ಜಿಯವರು, ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಇತ್ತು ಜಾನಪದ ಗೀತೆ, ಜಾನಪದ ಗಾಯನ, ಜನರ ಪದ ಅಂತ ಹೇಳಿ ಬರ್ತಿತ್ತು. ಹೆಂಗಿರ್ತಿತ್ತಪ್ಪ ಅಂದ್ರೆ ಕುಟ್ಟೋ ಪದ, ಬೀಸೋ ಪದ. ಸೊ ಹಳ್ಳಿ ಒಳಗಡೆ ಕಳೆ ತೆಗಿಬೇಕಾದ್ರೆ, ಸೊ ಹೊಲದ ಕೆಲಸ ಮಾಡ್ಬೇಕಾದ್ರೆ ಸೊ ಎಷ್ಟು ಚೆನ್ನಾಗಿ ಹಾಡ್ತಿದ್ರು. ಅಂತ ಪದಗಳು ಈಗ ಮುಣಗಾಗ್ತಾವ. ಯಾಕಂದ್ರೆ ನಮ್ಮ ಕಲೆಗೆ ಅತಿಯಾಗಿ ಪ್ರೋತ್ಸಾಹ ಕೊಡುವಂತ ನಮ್ಮ ಸರ್ಕಾರ ಸೊ ಇಂಥ ಜನರ ಪದಗಳನ್ನ ಜಾಸ್ತಿ ಪ್ರೋತ್ಸಾಹ ಕೊಡ್ತೀವಿ. ಇದು ನಮ್ದೈತೆ ನೋಡ್ರಿ, ತಕ್ಕ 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 ಈಗಿನ ಹುಡುಗಿಯರ್ ಬರ್ತ ನಿಮ್ಗೆ ಗೊತ್ತು. ಸೊ ಅದರಲ್ಲಿ ನಾವು ಇದ್ದೀವಿ ಇಲ್ಲ ಅಂತ ಅನ್ನಲ್ಲ. ಸೊ ಎಲ್ಲರೂ ಕುಣಿತಾರೆ, ಜಿಗಿತಾರೆ, ಹಾರಾಡ್ತಾರೆ. ಬಟ್ ಎಲ್ಲಾದು ಮರಿಮಾಚ ಕುಂತ ಬಿಟ್ಟೈತಿ ಒಳ್ಳೆ ಜಾನಪದಗಳು. ಈಗ ಅಶ್ಲೀಲ ಜಾನಪದಗಳಾಗ್ಯಾವ. ಬಟ್ ಜಾನಪದಗಳನ್ನ ಯಾವ್ದೋ ಕಾರಣಕ್ಕೂ ಮುಚ್ಚಾಕಕ್ ಆಗಲ್ಲ.
ಆಗಲ್ಲ.
ಬಟ್ ಅಶ್ಲೀಲತೆ ಅಂದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಂತ ಬರ್ಬೇಕು ಅಷ್ಟೇ. ಮತ್ತೆ
ಈಗ ಕಾರ್ಯಕ್ರಮ ಕರೆಸಿದಾರಮ್ಮ, ಈಗ ನಮಗ ಆರ್ಗನೈಸರ್ ದುಡ್ಡು ಕೊಟ್ಟು ಕೆಲವೊಂದು ಹಾಡುಗಳನ್ನ ಬೇಡಿಕೆ ಇರ್ತಾರೆ, ನೀವು ಹಾಡ್ಲೇಬೇಕು, ನಿಮ್ಗೆ ಯಾಕೆ ಕರ್ಸಿ ನಾವು ರೊಕ್ಕ ಕೊಟ್ಟು ಅಂತ ಕೇಳ್ತಾರೆ.
ಹೌದು.
ಅಂತರ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ ಕೇಳಿ, ನಾವು ಫಸ್ಟಿಗೆ ಅವ್ರಿಗೆ ಹೇಳ್ತೀವಿ ಸರ ಇಲ್ಲೂ, ಯಾಕಂದ್ರೆ ಅವರು ನಮ್ಮನ್ನ ದುಡ್ಡು ಕೊಟ್ಟು ಕರೆಸಿರೋದು ಅವ್ರು ಕೇಳುವಂತ ಕೆಲವೊಂದು ಗೀತೆಗಳನ್ನ ಕೇಳಿಸ್ಕೊಳಕ್ಕೋಸ್ಕರನೇ ನಮ್ಮನ್ನ ಆರ್ಕೆಸ್ಟ್ರಾ ಬುಕ್ ಮಾಡಿರ್ತಾರೆ. ಅಲ್ಲಿ ಹೇಳ್ತೀವಿ ಅವರಿಗೆ ಮನವರಿಕೆ ಆಗೋ ತರ ಹೇಳ್ತೀವಿ, ಸರ್ ಇಂಥ ಅಶ್ಲೀಲತೆ ಪದಗಳನ್ನ ನಾವು ಬಳಸಲ್ಲ, ಒಂದ್ ವೇಳೆ ನೀವು ಈ ರೀತಿ ಹಾಡ್ಲೇಬೇಕು ಅಂತಂದ್ರೆ ನಾವು ದಯವಿಟ್ಟು ಆಗ್ಲೂ ಇಲ್ಲಿಗೆ ಆರ್ಕೆಸ್ಟ್ರಾ ಬಂದ್ ಮಾಡ್ತೀವಿ ನಿಜವಾಗ್ಲು.
ಶಬಾಷ್.
ಯಾಕಂತಂದ್ರೆ ಇದನ್ನ ನಮ್ಮ ಯುವ ಪೀಳಿಗೆಗಳು ಮತ್ತೆ ತಿರ್ಗಾ ಇದನ್ನ ಈಗ ನೋಡ್ರಿ ಎಂತೆಂತ ಜಾನಪದ, ಯಾಕಂದ್ರೆ ತಾಯಿ ಮೇಲೆ ತಂಗಿ ಮೇಲೆ ಹೋಗ್ಬಿಟ್ಟಾವ್, ಇಲ್ಲ ಹೋಗ್ಬಿಟ್ಟಾವ.
ಏನು ಉಳಿಸಿಲ್ಲ.
ಅದು ಅಸಹ್ಯವಾಗಿ ಜಾನಪದಗಳು ಅಂತ ಬರಕ್ ಹೌದು.
ಹೆಣ್ಣಿನ ನೋಡೋ ದೃಷ್ಟಿ ಚೇಂಜ್ ಮಾಡ್ಬಿಟ್ಟಿದ್ದಾರೆ.
ಹಾಗಾಗಿ ನೋಡಿ, ಕೆಲವೊಂದು ಊರಲ್ಲಿ ಲೇಡೀಸ್ಗಳು ಹೆಣ್ಮಕ್ಳು ಕುಂತು ನೋಡುವಂತ ಆರ್ಕೆಸ್ಟ್ರಾಗಳು ಎಲ್ಲೂ ಇಲ್ಲ, ಬರೀ ವಯಸ್ಸಿನ ಹುಡುಗರೇ ಮುಂದ್ಗಡೆ ಇರ್ತಾರೆ. ಹೆಂಗಿರ್ತಿತ್ರಿ ಅವಾಗ ಆರ್ಕೆಸ್ಟ್ರಾ ಅಂದ ತಕ್ಷಣ? ನಾಟಕ ಕಲೆ, ಆರ್ಕೆಸ್ಟ್ರಾ ಕಲೆ, ಸಂಗೀತ ಕಲೆ. ಸೊ ಅಲ್ಲ, ಸಂಗೀತನ ನಾವು ನೋಡ್ರಿ ಆರಾಧಿಸ್ತೀವಿ, ಪೂಜಿಸ್ತೀವಿ. ಸಂಗೀತ ಅಂದ್ರೆ ಅದು ನಮ್ಮ ಮನಸ್ಸಿಗೆ ಸುಖ ಕೊಡುತ್ತೆ. ನೋವು ಅಲ್ಲ, ನೋವಿದ್ದದನ್ನ ಮರಿಮಾಚುತ್ತೆ ಸಂಗೀತ. ಸಂಗೀತ ಅಂದ್ರೆ ಏನು? ಸಂಗೀತ ಅಂದ್ರೆ ವಾದನ, ಗಾಯನ, ನರ್ತನ. ಸೊ ನರ್ತನನು ಮಾಡ್ಬೇಕು, ಸಂಗೀತ ಹಾಡ್ಬೇಕು, ಕುಣಿಬೇಕು, ವಾದನನು ಕೇಳ್ಬೇಕು. ಇದೆಲ್ಲ ಅಂದ್ರೆ ಸಂಗೀತ. ಸೊ ಇದನ್ನೆಲ್ಲ ಬಿಡ್ತೀವ್ರಿ. ಈಗ ಬಂದಾವ್, ಅಯ್ಯೋ ಅಲ್ಲ, ಹಾಡ್ತಿದ್ರು ಅವಾಗಿನ ಕಾಲದಲ್ಲೂ ಇತ್ತು. ಸೊ ಅತಿ ಆಗಬಾರ್ದು ಅಂತ ಮತ್ತೇನು?
ಅತಿ ಆಗ್ಬಾರ್ದು ಅಂತ ನಿಮ್ಮ ಒಂದು ಒಪಿನಿಯನ್.
ಎಸ್,
ಈಗ ಕಲಾವಿದರ ಒಕ್ಕೂಟ ಒಂದು ನಿರ್ಮಾಣ ಆಗಿದೆ ಈಗ ಸಂಸ್ಥೆ.
ಹೌದು
ಈಗ ಮುಂದಿನ ದಿನಮಾನದಲ್ಲಿ ಕಠಿಣ ನಿರ್ಧಾರಗಳನ್ನು ತಗೋತಾರ ಅಶ್ಲೀಲ ಹಾಡುಗಳಾಗಿ.
ಹೌದು,
ಈಗ ನಮ್ಮ ಈ ಉತ್ತರ ಕರ್ನಾಟಕ ಕಲಾವಿದರ ರಕ್ಷಣಾ ಒಕ್ಕೂಟ ಏನಾಗಿದೆಲ್ಲಮ್ಮ, ಅದ್ರ ಪರವಾಗಿ ಕಾನೂನು ಕ್ರಮಗಳು ಏನಾದ್ರು ಈಗ ಜಾರಿಗೆ ತಂದಿದಾರ?
ಹೌದು. ಇಲ್ಲ ನೋಡಿ, ಅದನ್ನ ಫಸ್ಟ್ ನಾವು ಯೂನಿಯನ್ ಮಾಡ್ಕೋತಾ ಇದೀವಿ.
ಹ್ಮ್ ಹ್ಮ್
ಯೂನಿಯನ್ ಆದ ಮೇಲೆ, ಯಾಕಂದ್ರೆ ಈಗ ಸಹಜವಾಗಿ ಹೇಳಕ್ಕಂತ ಹೋಗ್ತೀವಿ, ಸೊ ನಿಮ್ಗೇನ್ ರೈಟ್ಸ್ ಐತೆ, ಅಶ್ಲೀಲ ಹಾಡ್ಬೇಡ ಅಂತೀರಿ, ನಿಮ್ಗೇನ್ ರೈಟ್ಸ್ ಐತೆ ಅಂತ ಕ್ವಶನ್ ಯಾರು ಕೇಳಬಾರ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಒಂದು ಯೂನಿಯನ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಆ ಯೂನಿಯನ್ ಮುಖಾಂತರ ಹೋಗಿ ತಿಳಿಸ್ತೀವಿ. ಬಟ್ ಒಂದು ಎಚ್ಚರ ಕೊಡೋಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಲೇಡೀಸ್ ಕಲಾವಿದರಿಗೆ ನಾವು ಲೇಡೀಸ್ ಕಲಾವಿದರೇ ಸೇರ್ಕೊಂಡು ಹೋಗಿ ಫಸ್ಟಿಗೆ ಅವರನ್ನ ಕುಂದರ್ಸ್ಬಿಟ್ಟು ಹೇಳ್ತೀವಿ, ಏನಪ್ಪ ಅಶ್ಲೀಲ ಗೀತೆಗಳು ಹಾಡಬೇಡಿ ಪ್ಲೀಸ್, ಅಶ್ಲೀಲತನ ನೃತ್ಯನ ಮಾಡಬೇಡಿ, ಅಶ್ಲೀಲ ಟೈಪ್ ಯಾವುದು ನಡ್ಕೊಳ್ಬೇಡಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಇವತ್ತು ನೀವು ನೃತ್ಯ ಮಾಡಿ ಹಾಡಿ ಹಾಡಿ ಕುಣಿದು ಸೊ ಮನರಂಜನೆ ಮಾಡುವಂತ ಗಾಯಕರಿದ್ದೀರಾ.
ಹ್ಮ್ ಹ್ಮ್
ಕೆಲವೊಬ್ರು ನಿಂತ್ಬಿಟ್ಟು ಹಾಡೋ ಗಾಯಕರಿದ್ದಾರೆ.
ಹ್ಮ್
ಅಂತ ಗಾಯಕರನ್ನ ನೀವು ಈ ರೀತಿ ನೃತ್ಯ ಮಾಡ್ಕೊಂಡು ಹಾಡೋ ಗಾಯಕರ ಮುಂದೆ ಅವ್ರನ್ನ ಕೇಳಲ್ಲ, ಅಂತದಾಗಬಾರ್ದು.
ಹ್ಮ್
ಯಾಕಂದ್ರೆ ನಾವು ಕಲಾವಿದರು ಅಂದ ತಕ್ಷಣ ಒಂದೇ ತಾಯಿ ಮಕ್ಕಳು ಅನ್ಕೋತೀವಿ, ಸುಮ್ಮನೆ ಮಾತಿಗಾಗಬಾರ್ದು, ಮನಸ್ಸು ಪೂರ್ವಕವಾಗಿ ಆಗ್ಬೇಕು ಅಂತ ಕೇಳ್ಕೊತೀನಿ ನಿಜವಾಗ್ಲು.
ಹ್ಮ್ ಹ್ಮ್ ಮನಸ್ಸು ತುಂಬಾ ಬಹಳ ಅದ್ದೂರಿಯಾಗಿ ಪ್ರಾಮಾಣಿಕವಾಗಿ ತಮ್ಮ ಅನುಭವದ ಮಾತುಗಳನ್ನ ಪಲ್ಲವಿ ಅಮ್ಮವರು ಹಂಚ್ಕೊಂಡ್ರು. ಇವತ್ತು ತಾವು ಗೋಕಾಕ ಮಹಾನಗರಕ್ಕೆ ಬಂದಿದ್ದೀರಿ. 4ನೇ ವರ್ಷದ ಅದ್ದೂರಿಯಾಗಿರ್ತಕ್ಕಂಥ ಪಂಡಿತ್ ಲಿಂಗೈಕ್ಯ ಪುಟ್ಟರಾಜ್ ಗವಾಯಿಗಳ ಈ ಒಂದು ಪುಣ್ಯ ಸ್ಮರಣೆಯ ಸಂಗೀತ ಜಾತ್ರೆ ಕಾರ್ಯಕ್ರಮ ಆಯ್ತು.
ಹೌದು ಹೌದು
ಅಲ್ಲಿ ಗದಗಿನ ಗಾನಶ್ರೀ ಕಲಾರತ್ನ ಪ್ರಶಸ್ತಿ ಕೂಡ ಹಲವಾರು ಕಲಾವಿದರು ನೀಡಿದರು ನಿಮಗೆ, ಹಾಗೆ ಗೀತಾ ಮೇಡಮ್ ಅವ್ರಿಗೆ, ಹಾಗೆ ನಮ್ಮ ಸಹೋದರಿಗೆ ಅದು ಪ್ರಶಸ್ತಿ ಕೂಡ ಸ್ವಲ್ಪ ತೋರ್ಸೇ ಬಿಡೋಣ, ಚೆನ್ನಾಗಿರುತ್ತೆ.
ಹೌದು. <laughs> ನೋಡಿ ನೋಡಿ ಇಲ್ಲ, ಯಾಕಂದ್ರೆ ನೋಡಿ, ಎಷ್ಟೋ ಜನ ಅಲ್ಲ, ಎಷ್ಟೋ ಜನ ನಾನು ಕಲಾವಿದರನ್ನ, ಎಷ್ಟೋ ಜನ ಕಲಾವಿದರನ್ನ ನೋಡಿದ್ದೀನಿ.
ನಮಗೂ ಖುಷಿ ಅನಿಸ್ತು. ಇದ್ರ ಬಗ್ಗೆ ಒಂಚೂರು ಹೇಳ್ಬಿಡಿ, ಹೇಗೆ ಅನಿಸ್ತು ಕಾರ್ಯಕ್ರಮ ಬಗ್ಗೆ ಒಪಿನಿಯನ್? ಇವತ್ತು ನಿಮ್ಮ ಕಲಾರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಹ್ಮ್
ಸೊ ಫೋನ್ ಮಾಡಿದ ತಕ್ಷಣ ನನ್ನ ಪೇಮೆಂಟು 10,000, 5,000, 8,000, 9,000, 10,000 ಅಂತ ಹೇಳೋ ದಿನಮಾನದಲ್ಲಿ ಇವತ್ತು ಪುಟ್ಟಯ್ಯಜ್ಜನ ಜಾತ್ರೆ ಐತಿ ಅಂದ ತಕ್ಷಣ ನಿಜವಾಗ್ಲೂ ಹೇಳ್ತೇನ್ರಿ, ನಾ ಯಾವ ಕಲಾವಿದರನ್ನ ಒಕ್ಕೂಟ ಜಾಗದಲ್ಲಿ ನೋಡಿನೋ ಇಲ್ಲೋ, ಈ ಗೋಕಾಕ್ ಮಹಾನಗರದ ಪುಟ್ಟಯ್ಯಜ್ಜನ ಜಾತ್ರೆ ಒಳಗೆ ಮಾತ್ರ ಖಂಡಿತವಾಗ್ಲೂ ನೋಡಿದೆ.
ಹ್ಮ್ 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 ವಾ ವಾ.
ಯಾಕಂದ್ರೆ 5,000, 6,000, 7,000 ನನ್ನ ಪೇಮೆಂಟ್ ಅಂತ ಅನ್ನೋವಂಥ ಕಲಾವಿದರು ಕೂಡ ಇವತ್ತು ಬಂದಿದ್ರು.
ಹೌದು ಹೌದು.
ಯಾರಿಗೂ 1 ರೂಪಾಯಿ ಇಲ್ಲ. ಯಾಕೆ ಹೇಳ್ರಿ, ಇದು ಅಜ್ಜನ ಜಾತ್ರೆ ಅಂದ್ರೆ ಅದು ನಮ್ಮ ಮನಸ್ಪೂರ್ವಕ ಕಲಾವಿದ ದೇವರ ಜಾತ್ರೆ.
ಹಾ, ಅಂದ್ರೆ ಅಜ್ಜ ಹೇಳ್ತಾ ಇದ್ದಾನೆ, ನೀವು ಎಷ್ಟೇ ರೊಕ್ಕ ತಗೊಂಡು ಮೆರೆದಾಡಿದ್ರು ನನ್ನ ಮುಂದೆ ಜೀರೋ ಅಂತ.
ಹೌದು, ಜೀರೋ.
ಈ ಜಾತ್ರೆ ಇದು ಪ್ರೂವ್ ಮಾಡ್ತಿದ್ದು.
ನಿಜವಾಗ್ಲೂ ಹಂಗಲ್ಲ, ಕಲಾವಿದರಿಗೆ
ನನ್ನ ಪ್ರಕಾರ ನಿಮ್ಮ ಪೇಮೆಂಟ್ ಶೂನ್ಯ ಮಕ್ಕಳೇ ಅಂತ ಅಜ್ಜ ಹೇಳತ್ತಾನ.
ನಿಜ ನಿಜ ನಿಜವಾಗ್ಲು. ಯಾಕಂದ್ರೆ ನೋಡಿ, ಯಾವ್ದಕ್ಕೂ ದುಡ್ಡಿಂದ ಅಳಿಬೇಕು ಅಂತೇನಿಲ್ಲ. ನೋಡ್ರಿ, ಕೆಲವೊಂದ್ ಸಾರಿ ಬಂದಾಗ ನೋಡ್ರಿ, ಅಜ್ಜನ್ ಜಾತ್ರೆಗೆ ನಾವು 5-5 ಸಾವಿರ ಪೇಮೆಂಟ್ ತಗೊಂತೀವತ್ತ, ಇವತ್ತ ನಾವು ಜೀರೋ.
ಹೌದು, ನಾವೇ ಖರ್ಚು ಮಾಡಿ ಬಂದ್ವಿ.
ಅಜ್ಜನ್ ಮುಂದ ನಾವು 5,000 ರೂಪಾಯಿ ನಮ್ ಪೇಮೆಂಟ್, ನಾವೇ 5,000 ರೂಪಾಯಿ ಖರ್ಚು ಮಾಡ್ಕೊಂಡು ಇವತ್ತು ಬಂದಿದ್ದೀವಿ.
ಯಾಕಂದ್ರೆ ನಮ್ಮ ಅನ್ಬಾರ್ದು, ಅಜ್ಜ ಕೊಟ್ಟಿದ್ ಭಿಕ್ಷೆ ಅದು. ಹೌದು, ಅಜ್ಜ ಕಲೆ ಕೊಟ್ಟಿರುವಂತ ಭಿಕ್ಷೆ ಅದು. ಅದರಿಂದ ಅವನ್ ರೊಕ್ಕದಿಂದ ಬಂದೆ ಮತ್ತ ಹಂಗ್ ನೋಡ್ರ.
ಹೌದು, ನಿಜವಾಗ್ಲೂ ಕೆಲವೊಂದು ಕಲಾವಿದರಿಗೆ ಹೇಳಕ್ ಇಷ್ಟಪಡ್ತೀನಿ, ಪ್ಲೀಸ್ ದಯವಿಟ್ಟು ಸ್ವಲ್ಪ ಅಶ್ಲೀಲ ಹಾಡುಗಳನ್ನ ಕಡಿಮೆ ಮಾಡ್ರಿ. ಯಾರಾದ್ರೂ ಲೇಡೀಸ್ ಸಿಂಗರ್ ಏನಾರು ಹಾಡಿದ್ರೆ ನಾವು ಲೇಡೀಸ್ ಯೂನಿಯನ್ ಇಂದನೇ ಹೋಗಿ ಅವ್ರಿಗೆ ತಾಕೀತ್ ಮಾಡ್ತೀವಿ.
ಕಠಿಣ ಕ್ರಮ, ಕಾನೂನು ಕ್ರಮ ತಗೋಬೇಕಮ್ಮ.
ಖಂಡಿತ ಕಠಿಣ ಕ್ರಮ ಅಂತ ತಗೊಂತೀವಿ, ಕಾನೂನು ಪರವಾಗಿ ತಗೋತೀವಿ. ಸೊ ನಿಮ್ಗೆ ಬುದ್ಧಿ ಕಲಿಸ್ಬೇಕಾಗುತ್ತೆ.
ಆಲ್ರೆಡಿ ನಿಮ್ದೊಂದು ಹೆಣ್ಣಿಂದ ಲೇಡೀಸ್ ಪ್ರೈವೇಟ್ ಒಂದು ಆಲ್ರೆಡಿ ಗ್ರೂಪ್ ರೆಡಿ ಆಗಿದೆ, ವಾಟ್ಸ್ಆಪ್ ಕೇಳ್ಪಟ್ಟಿದ್ದೀನಿ.
ಅದೇ ರೀತಿ ನಮ್ಮ ಹೌದೌದೌದೌದು ಆಗಿದೆ.
ಹಾಗೆ ಮುಂದಿನ ದಿನಮಾನಗಳಲ್ಲಿ ಅತಿ ಕಠಿಣ ಕ್ರಮ ಕೈಗೊಳ್ಳಬೇಕು.
ಹೌದು, ನಿಜ.
ಈಗ ನಾವೇ ಕಲಾವಿದರು ಮೊದಲು ಭದ್ರಾಗಿದ್ದಾಗ ಮುಂದೆ ಪ್ರಾಯೋಜಕರು ಏನ್ ಕಾರ್ಯಕ್ರಮ ನೀಡ್ತಾರೆ ಅವರು ಕೂಡ ಭದ್ರಾಗ್ತಾರೆ ಅಂತ ನನ್ನ ಒಪಿನಿಯನ್.
ಮತ್ತೆ ನೋಡಿ, ಮತ್ತೆ ಒಂದು ಹೇಳಕ್ ಇಷ್ಟಪಡ್ತೀನಿ, ಎಲ್ಲೋ ನಮ್ಮ ಆರ್ಕೆಸ್ಟ್ರಾಗಳು ನಡೀತಾವ, ಎಲ್ಲೋ ಟೀಮ್ ಹೋಗಿರ್ತೈತಿ, ಎಲ್ಲ ಬರೇ ಮಾತಿಂದ ಮೈಕ್ ಒಳಗಡೆ ಹೇಳೋದಾಗಬಾರ್ದು.
ಹೌದು, ಅದು ಮುಖ್ಯ.
ಅದನ್ನ ಫಸ್ಟ್ ಕಟ್ಟುನಿಟ್ಟಿಂದ ನಾವು ಆರ್ಗನೈಸರ್, ನಾನು ಹಿಡಿದು ಹೇಳ್ತೀನಿ, ನಾನು PM Pallavi ಗಾನ ಭಜನ ತಂಡದ ಗಾಯಕಿನೇ ಮಾತಾಡ್ತಾ ಇದ್ದೀನಿ.
ಹೌದು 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 ಹೌದು.
ನಾವು ಬರೀ ಮಾತಲ್ಲೇ ಮೈಕಲ್ಲಿ ಆಗಬಾರ್ದು, ಅದನ್ನ ನಿಜ ಜೀವನದಲ್ಲಿ ಸ್ವಲ್ಪ ಸಿದ್ಧರಾಗಿ ನಿಲ್ಬೇಕು, ನಿಲ್ಲಿಸ್ಬೇಕು, ಮಟ್ಟ ಹಾಕಬೇಕು.
ಓಹೋ, ಹಾಗೆ.
ಯಾಕಾಗಲ್ಲ ರೀ? ಆಗುತ್ತೆ, ಯಾಕಾಗಲ್ಲ? ಅಲ್ಲ, ಅಶ್ಲೀಲತೆ ಅಂದ ತಕ್ಷಣ ವರ್ಣನೆ ಮಾಡೋದ್ರೊಳಗಿರುತ್ತೆ ಅಶ್ಲೀಲತೆ, ಎಲ್ಲದೂ ಆಗಕ್ ಸಾಧ್ಯ ಇಲ್ಲ. ತಾಯಿನ ಹೆಂಡತಿ ಅಂತ ಕರೆಯಕ್ ಆಗಲ್ಲ, ಹೆಂಡತಿನ ತಾಯಿ, ಯಾಕಂದ್ರೆ ಎರಡು ಹೆಣ್ಣೆ.
ಹೌದು,
ಹೆಂಡತಿ ಸ್ಥಾನ ಕೊಟ್ಟವಳಿಗೆ ಹೆಣ್ಣು ಹೆಂಡತಿ ಅಂತ ಕರಿತೀವಿ, ತಾಯಿ ಸ್ಥಾನ ಕೊಟ್ಟವಳಿಗೆ ತಾಯಿ ಅಂತಾನೆ ಕರಿತೀವಿ.
ತಾಯಿ. ಹೌದಮ್ಮ,
ಹಂಗೆ ಯಾವ್ದೋ ಅತಿ ಆಗಬಾರ್ದು ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸಿದ್ಧಾರ್ಥ ಅವ್ರೆ. So thank you,
ಧನ್ಯವಾದ ಅಮ್ಮ. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಿ? ಕಲಾರತ್ನ ಪ್ರಶಸ್ತಿ ಗಾನಸಿರಿ ಸಿಕ್ಕಿದೆ ನಿಮಗೆ ಇವತ್ತು, ಈ ಕಾರ್ಯಕ್ರಮ ಬಗ್ಗೆ ಒಂದ್ ಮಾತು ಲಾಸ್ಟ್ ಕೊನೆಯದಾಗಿ.
thank you, ತುಂಬಾ ಧನ್ಯವಾದಗಳು. ಯಾಕಂದ್ರೆ thank you, ಯಾಕಂದ್ರೆ ಈ ರೀತಿ ಹೆಚ್ಚಿನ ಈ ರೀತಿ ನಮ್ಮ ಕಲಾವಿದರನ್ನ ಕರೆಸಿ ಸೊ ಪ್ರಶಸ್ತಿ ಕೊಡೋದಾಗ್ಲಿ, ಸನ್ಮಾನಗಳು ಮಾಡೋದಾಗ್ಲಿ ಹೆಚ್ಚಿನ ರೀತಿ ಒಳಗೆ ಇಟ್ಕೊಳ್ರಿ, ಮುಂದಿನ ದಿನಮಾನಗಳು ಪ್ರೋತ್ಸಾಹ ಕೊಡ್ರಿ.
ಕರೆಸಿ ಪ್ರೋತ್ಸಾಹ ಅದು
ಯಾಕಂದ್ರೆ ಬರೀ ಗೋಕಾಕ್ ಮಹಾನಗರದಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ಜಿಲ್ಲೆ ಪ್ರತಿಯೊಂದು ತಾಲೂಕು ಒಳಗಡೆ ಇಂಥ ದೊಡ್ಡ ದೊಡ್ಡ ಅಜ್ಜನ ಜಾತ್ರೆಗಳಾಗಬೇಕು.
ಅಷ್ಟೇ ಅಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲಿ ಆಗ್ಬೇಕು. ಹೌದು ಹೌದು.
ಚಿಕ್ಕ ಕಲಾವಿದರು ದೊಡ್ಡ ಕಲಾವಿದರಿಗೆಲ್ಲ ಸನ್ಮಾನ ಹಮ್ಕೋಬೇಕು, ಈ ರೀತಿ ಎಲ್ರಿಗೂ ಪ್ರೋತ್ಸಾಹ ಕೊಡ್ಬೇಕಂತ ಕೇಳ್ಕೊತೀನಿ.
ಬಹಳ ಅಭಿಮಾನಪೂರ್ವಕವಾಗಿ ಪ್ರಾಮಾಣಿಕವಾಗಿ ಮಾತಾಡಿದ್ದಾರೆ ಪಲ್ಲವಿ ಅಮ್ಮ ಗಜೇಂದ್ರಗಡ ಅವರು. ಅವರಿಗೆ ನಮ್ಮ ಕಲಾ ತಂಡದ ಪರವಾಗಿ, ನೋಡುಗರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು.
Thank you.
Geetha madam ಅವರು ಕೂಡ ಕಲಾರತ್ನ ಪ್ರಶಸ್ತಿ. ನಮ್ಮ ಸೋದರಿ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಗೀತಾ.
ಗೀತಾ. ನೀವು ಗೀತಾ, ನೀವು ಗೀತಾ, ಜಿ ಸ್ಕ್ವೇರ್ ಆಗಿದ್ದಾರೆ ಇವರು.
ಹೌದು.
ನಿಮಗೂ ಕೂಡ ಒಂದು ಕಲಾರತ್ನ ಪ್ರಶಸ್ತಿ ಕೊಟ್ರು. ಏನ್ ಅನಿಸ್ತಾ ಇದೆ ನಿಮ್ಗೆ?
ತುಂಬಾ ಖುಷಿ ಆಯ್ತು ಸರ್. ನಮಗೂ ಗೋಕಾಕ್ ಬಂದು ಎಲ್ಲಾ ಜನರು ಮೀಟ್ ಮಾಡಿದ್ವಿ ಬಾಳ ದಿವಸ ಆದ್ಮೇಲೆ. ಏನೋ ಒಂಥರ ಖುಷಿ, ಅಮ್ಮವ್ರಿಗೆ ಮೀಟ್ ಮಾಡಿದ್ವಿ, ತುಂಬಾ ಖುಷಿ ಆಯ್ತು.
ಅಮ್ಮರದು ಜಾಸ್ತಿ ಖುಷಿ ಕಾಣತೈತೆ ಮುಖದಾಗ.
ನಾನ್ ಮೀಟ್ ಮಾಡಿದ್ದೆ ಅಮ್ಮವ್ರ ಸಲುವಾಗಿ.
ನಿಮ್ಗೆ ಏನ್ ಅನಿಸ್ತಾ ಇದೆ ಸಹೋದರಿ ಕಾರ್ಯಕ್ರಮ ಬಗ್ಗೆ?
ನಮಗೂ ಕೂಡ ತುಂಬಾ ಖುಷಿ ಆಯ್ತು. ಪಲ್ಲವಮ್ಮ ನಮಗೆ ಕಾಲ್ ಮಾಡಿ ಕರೆದಕ್ಕೆ ಒಂದೇ ಮಾತಿಗೆ ಬಂದ್ವಿ, ಎಲ್ಲ ಕೆಲ್ಸಗಳನ್ನ ಬದಿಗಿಟ್ಟು.
ಹಾ ಹಾ
ಈ ಒಂದು ಅಶ್ಲೀಲ ಅಂತ ತುಂಬಾ ಕೇಳ್ತಾ ಇದ್ದೀವಿ. ಮೊನ್ನೆ ಇಲ್ಲಿ ಬಾಗಲಕೋಟೆಯಲ್ಲಿ ಸಮಾವೇಶ ಕೂಡ ನಡೀತು.
ಸ್ಟಾರ್ಟ್ ಆಯ್ತು ನೋಡಿ ಹಂಗೆ.
ಎಲ್ರು ಒಂದು ಕೈಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶಬಾಷ್.
ನಾವು ಎಲ್ರು ಸಪೋರ್ಟ್ ಮಾಡ್ಬೇಕು.
ಒಗ್ಗಟ್ಟಾಗಿ.
ಫಸ್ಟ್ ಎಲ್ರು ಒಗ್ಗಟ್ಟಾಗಿ ಸಪೋರ್ಟ್ ಮಾಡ್ಬೇಕು. ಫಸ್ಟ್ ನಾವು ಚೇಂಜ್ ಆಗ್ಬೇಕು, ಆಮೇಲೆ ನಾವು ಏನ್ ಕೊಡ್ತೀವಿ ಜನಗಳು ಅದನ್ನ ಸ್ವೀಕಾರ ಮಾಡ್ತಾರೆ.
ಆಹಾ,
Super super.
So ನಾವು ಜನಗಳಿಗೆ ಏನ್ ಕೊಡ್ತೀವಿ ಅದನ್ನ ಸ್ವೀಕಾರ ಮಾಡ್ತಾರೆ.
ಸ್ವೀಕಾರ ಮಾಡ್ತಾರ ಅವರು, ಅದಕ್ಕೆ ಅಶ್ಲೀಲ ಕೊಡಬಾರ್ದು.
ಸೊ ಅದಕ್ಕೆ ನಾವು ಒಳ್ಳೆ ರೀತಿಯಿಂದ ಅಶ್ಲೀಲ ಬಿಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಶಬಾಷ್.
ನಾವು ಈಗ ನಾನು
ಅದೇ ರೀತಿ ನೃತ್ಯದ ಬಗ್ಗೆ ಏನ್ ಹೇಳ್ತೀರಿ? ಅದನ್ನ ಒಂದ್ ಸ್ವಲ್ಪ ಹೇಳ್ರಿ.
ಹಾ, ನೀವು ನೃತ್ಯಗಾರ್ತಿ ನೀವು.
ಯಾಕಂದ್ರೆ ಕೆಲವೊಂದು ಟೂ ಪೀಸ್ ಅಂತಾರಲ್ಲ, ಅಂದ್ರೆ ಹೇಗೆ?
ಹೌದು. ಹಾ.
ಟೂ ಪೀಸ್ ಅಂತ ಹೇಳ್ತಾರೆ, ಗ್ಲಾಮರ್ ಡ್ರೆಸ್ ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲ ನಾವು ನಮ್ ಸಂಸ್ಕೃತಿನ ಫಸ್ಟ್ ಆಫ್ ಆಲ್ ಆಗಿ ನಮ್ ಸಂಸ್ಕೃತಿನ ಮರಿಬಾರ್ದು.
ಯಾಕಂದ್ರೆ ಮೊದಲು ನಾವು ಭಾರತೀಯ ಭವ್ಯ ಪರಂಪರೆ ಸಂಸ್ಕೃತಿಯಿಂದ ಬಂದವರು.
ಸೊ
ಪೂರಾ ಬಟ್ಟೆನ ಅರ್ಧ ಬಟ್ಟೆ ಬಂದೇವಿ. ಈಗ ಪೂರಾ ಬಟ್ಟೆ ತೊಟ್ಟವ್ರೆ ಅರ್ಧ ಬಟ್ಟೆ ತೊಡತ್ತೆ ಅಂದ್ಮೇಲೆ ಯಾಕೆ ಹೊಳ್ಳಿ ಪೂರಾ ಬಟ್ಟೆ ತೊಡಕಾಗಲ್ಲ ಅಂತ. ಕರೆಕ್ಟ್ ಅಮ್ಮ?
ಹೌದೌದೌದೌದು.
ತೊಡ್ಬೋದು.
ಇಲ್ಲ, ಸ್ವಲ್ಪ ಸಿದ್ಧಾರ್ಥ ಬೈತ್ನಾಳ್ ಅವರೇ, ಐತಿಹಾಸಿಕ ಯಾವತ್ತು ಪುನರಾವರ್ತನೆ ಆಗ್ತಾನೆ ಇರುತ್ತೆ.
ಹಾ ಹಾ ಎಸ್.
ಸೊ ಆಕ್ಚುಲಿ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಏನಪ್ಪಾ ಅದ್ ಹೇಗೆ ಅಂತ ನೀವು ಕೇಳಿದ್ರೆ, ನಾವಾಗಿನ ಕಾಲದಲ್ಲಿ ನಮ್ಮ ಅಜ್ಜ ಅಜ್ಜಿ ಅವ್ರು ಏನ್ ಮಾಡ್ತಿದ್ರು ಗೊತ್ತನ?
ಹಾ ಹಾ ಹೌದು, ಎಲ್ಲ ಕಡೆ ಬೆಲ್ಲದ ಅಂಗಡಿಗೆ ಬೆಲ್ಲದ ಹಾಡನೆ ಬಂದ್ಬಿಡ್ತು.
ಬೆಲ್ಲದ ಚಾ ಕುಡಿತಿದ್ರಂತ. ಇವಾಗ ನೋಡಿದ್ರೆ ನೀ ಎಲ್ಲಿ ಬೇಕಾದಲ್ಲ ಬೆಲ್ಲದ ಚಾ, ಬೆಲ್ಲದ ಚಾ. ಹಂಗ ಐತಿಹಾಸಿಕ ಯಾವತ್ತು ಪುನರಾವರ್ತನೆ ಆಗುತ್ತೆ ಒಂದಿಲ್ದ ಒಂದು ದಿನ.
ವಾ ವಾ, ಸೂಪರ್ ಸೂಪರ್ ಸೂಪರ್,
ಸೊ ನಮ್ಮ ಅಶ್ಲೀಲತೆಯನ್ನು ಬಿಟ್ಟು ಒಳ್ಳೆ ಗಾಯನಕ್ಕೆ ಬರ್ತೀವಿ, ಜನರ ಪದನ ಖಂಡಿತವಾಗ್ಲೂ ಎತ್ತಿಡಿತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ತುಂಬಾ ಸಂತೋಷ. ನಿಮ್ಮ ಹೆಸರು ಸಹೋದರಿ? ಪುಷ್ಪ ಅವರೇ, ನಿಮಗೆ ಹೇಗೆ ಅನಿಸ್ತಾ ಇದೆ ಇವತ್ತಿನ ಕಾರ್ಯಕ್ರಮ ಬಗ್ಗೆ?
ತುಂಬಾ ಖುಷಿ ಆಯ್ತು.
ಹಾ, ಕಲಾರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ ನಿಮಗೂ ಕೂಡ.
ತುಂಬಾ ಖುಷಿ ಆಗ್ತಿದೆ.
ಹಾ
ನಾನು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದ್ದೀನಲ್ಲ, ನಂಗೆ ತುಂಬಾ ಹೆಮ್ಮೆ ಇದೆ.
ಹಾ, ಓಕೆ, ಧನ್ಯವಾದ. ಮಂಜು ಅವರೇ ಬನ್ನಿ ನೀವು. ಮಂಜು ಮಾತಾಡ್ಸಿಲ್ಲಮ್ಮ ಸಿಟಿಗೆ ನಾನು ಫುಲ್. ನಮ್ಮ ಜಯಸಿಂಹ ಕಲಾ ತಂಡದ ಖ್ಯಾತ ಹಾಸ್ಯ ಕಲಾವಿದರು, ಅದ್ರ ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಹಲವಾರು ಕಲಾ ತಂಡದಲ್ಲಿ ಹೋಗಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಕೊಪ್ಪಳ ನಾಡಿನ ಹೆಮ್ಮೆಯ ಹಾಸ್ಯ ಚಕ್ರವರ್ತಿ ಅಂತ ಹೇಳ್ಬೋದು ನಮ್ಮ ಮಂಜುನಾಥ್ ಕೊಪ್ಪಳ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಮಂಜುನಾಥ್ ಕಳಸಾಪುರ ಅವರು. ಮಂಜುನಾಥ್ ಅವರೇ, ಅಶ್ಲೀಲ ಜೋಕ್ಗಳನ್ನು ಹೇಳಿ ನಗಿಸ್ಬೋದು, ಒಳ್ಳೆ ಒಳ್ಳೆ ಜೋಕ್ಗಳನ್ನು ಹೇಳಿ ನಗಿಸ್ಬೋದು ನೀವು ಹಾಸ್ಯ ಕಲಾವಿದರಾಗಿ.
ಹೌದು ಸರ್, ಹೌದು ಸರ್.
ಅದ್ರ ಬಗ್ಗೆ ಪ್ರಶ್ನೆ ಕೇಳ್ತೀನಿ ನಾನು ನಿಮ್ಗೆ.
ಹಾಂ
ಈ ಅಶ್ಲೀಲ ಹಾಡುಗಳ ಬಗ್ಗೆ ಅಮ್ಮರು ಬಹಳ ಚೆನ್ನಾಗಿ ಹೇಳಿದ್ರು ಒಬ್ಬ ಗಾಯಕರಾಗಿ, ಇವರು ನೃತ್ಯದ ಬಗ್ಗೆ ಹೇಳಿದ್ರು.
ಹಾಂ.
ಈಗ ಅಶ್ಲೀಲ ಹಾಸ್ಯ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ಮಾಡ್ಬೇಕಾ ಮಾಡಬಾರ್ದು ಅಶ್ಲೀಲ ಜೋಕ?
ಅಶ್ಲೀಲ ಹಾಸ್ಯ ಅಂದ್ರೆ ಅತಿ ಓವರ್ ಅಲ್ರಿ, ಅದ್ರಲ್ಲಿ ಒಂದ್ ಸ್ವಲ್ಪ ತಿಳಿದು ಮಾಡ್ಬೇಕಾಗತ್ತ, ಹಾಸ್ಯ ನೋಡಿ ಮಾಡ್ಬೇಕಾಗತ್ತೆ.
ಹಾ ಹಾ ಹಾ
ಯಾಕಂದ್ರೆ ನಮ್ಮ ಮನ್ಯಾಗ ಅಕ್ಕ ತಂಗಿಯರ್ ಇರ್ತಾರ, ತಾಯಿಯರ್ ಇರ್ತಾರ, ಎಲ್ಲರೂ ಇರ್ತಾರ.
ಹ್ಮ್, ಹೌದು ಹೌದು, ಚೌಕಟ್ಟು ಮೀರಿ ಹೋಗ್ಬಾರ್ದು ಅಂತ ನೀವು ನಿಜವಾಗ್ಲು.
ಹಂಗಾಗಿ ನೋಡಿ ಮಾಡ್ಬೇಕಾಗತ್ತೆ. ಚೌಕಟ್ಟು ಮೀರಿ ಹೋಗ್ಬಾರ್ದು. ಹಂಗಾಗಿ ಅಶ್ಲೀಲ ಜಾನಪದ ಕೂಡ, ಯಾಕಂದ್ರೆ ಅದು ಇತ್ತಿತ್ಲ ಬಂದ್ಬಿಟ್ಟು ಜಾನಪದ ಅಡ್ಸೋದ್ ಆಡಿಸ್ತಿದಿ, ಎಷ್ಟ್ ಅಡ್ಸಿ ರೇಟ್ ಕೆಡಿಸ್ಬೇಡ ಅಂತಂದು ಏನಿವು ಜಾನಪದ.
ಹಾ ಹಾ ಹಾ
ಇಂಥ ಜಾನಪದದಿಂದ ಬಹಳ ಹೆಣ್ಣು ಮಕ್ಕಳಿಗೆ ಬಹಳ ಅವಮಾನ ಆಗತ್ತ.
ಹ್ಮ್
ಯಾಕಂದ್ರ ನಮ್ಮ ಮನ್ಯಾಗನು ಹೆಣ್ಮಕ್ಳು ತಂದೆ ತಾಯಿ ಅಕ್ಕ ತಂಗಿಯರು ಎಲ್ಲರೂ ಇರ್ತಾರ.
ಅದು ಅವಮಾನ ಆಗ್ಬಾರ್ದು ಅಂತಂತ ಅಶ್ಲೀಲ ಜಾನಪದ ಗೀತೆ ಆ ಕಡಿವಾಣ ಹಾಕ್ಬೇಕಂತಂದು ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಕೊನೆಯದಾಗಿ ಇವತ್ತಿನ ಕಾರ್ಯಕ್ರಮ ಬಗ್ಗೆ ತಮ್ಮ ಒಂದೆರಡು ಅನಿಸಿಕೆ. ಯಾವ ರೀತಿ ಅನಿಸ್ತು
ಬಹಳ ಖುಷಿ ಆಗುತ್ತೆ ಸರ್, ಬಹಳ ಖುಷಿ ಆಗುತ್ತೆ. ಮೊನ್ನೆ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ಮಾಡಿದ್ರು, ಸಮಾವೇಶ, ಆ ಸಂಘಟನೆ ಬಗ್ಗೆ ಮಾಡಿದ್ರು.
ಕಲಾವಿದರ ಕಲಾವಿದರ ಸಂಘಟನೆ ಬಗ್ಗೆ? ಮೂರನೇ ಸಮಾವೇಶ.
ಅಲ್ಲಿ ಯಾರು ಕಲಾವಿದರು ಅಷ್ಟೊಂದು ಮಂದಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಈ ಗೋಕಾಕ್ನಲ್ಲಿ ಕಲಾವಿದರು ಬಂದಾರ.
ವಾ ವಾ, ಸೂಪರ್.
ಯಾಕಂದ್ರೆ ಅದು ಆ ಶಕ್ತಿ ಅಲ್ಲಿ ಐತಿ, ಪುಟ್ಟರಾಜಂತ ಶಕ್ತಿ ಅಲ್ಲಿ ಐತಿ, ಆಶೀರ್ವಾದ ಹಂಗೈತಿ.
ಶಕ್ತಿ ಆಶೀರ್ವಾದ ಅಲ್ಲಿ ಐತಿ. ಹಾ
ಅದಕ್ಕೋಸ್ಕರ ಅಜ್ಜನ್ ನಂಬಿಕೊಂಡು ಎಲ್ಲರೂ ಬಂದಾರ.
ಹಾ ಹಾ.
ಅಜ್ಜ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ನಮಸ್ಕಾರ.
ನನಗೂ ಒಂದು ತುಂಬಾ ಖುಷಿ ಅನ್ಸುತ್ತೆ ನಮ್ಮ ಸಿದ್ಧಾರ್ಥ ಬೈಚಬಾಳ್ ಅವರೇ, ಯಾಕಂದ್ರೆ ತುಂಬಾ ತುಂಬಾ ಎಲ್ಲೋ ಮರಿಮಾಚಿರುವಂತ ಕಲಾವಿದರನ್ನ ಹೊರಗಡೆ ಬೆಳಕಿಗೆ ತೋರಿಸ್ತೀರಾ. ಸೊ ಫೇಸ್ಬುಕ್ ಲೈವ್ ಬಂದ್ಬಿಟ್ಟು ಎಲ್ಲರೂ ಮಾತಾಡ್ಸಕ್ ಹೇಳ್ತೀರಾ.
ಏ ಹಾಗೇನು
ಯಾಕಂದ್ರೆ ಒಂದ್ ಇಷ್ಟಪಡ ಹೌದು.
ಒಳ್ಳೆ ಒಂದು ಆಂದೋಲನ ಮಾಡ್ತಾ ಇದೆ ನಮ್ಮ ಈಗ ಅಸಭ್ಯ ಹಾಡುಗಳು ಬ್ಯಾನ್ ಆಗುವ ಒಂದು ಆಂದೋಲನ.
ಸೊ PM ಅಲ್ಲ, ಇತ್ತಿತ್ಲಾಗೆ ನಾನು ತುಂಬಾ ಜನ ಕಲಾವಿದರು ನೋಡ್ಕೋತಾ ಬಂದೆ. ನಾನು ಫಸ್ಟ್ ಟೈಮು ಪುಟ್ಟ ಹೆಜ್ಜರ್ ನಾಟಕ ಕಂಪನಿ ಒಳಗಡೆ ಪಾಠ ಮಾಡ್ತಿದ್ದೆ. 20 ರೂಪಾಯಿ ಪೇಮೆಂಟ್ ಇತ್ತು ನನಗೆ 20 ರೂಪಾಯಿ ಪೇಮೆಂಟ್.
ಓ ಅಬ್ಬಾ ಅಬ್ಬಾ ಅಬ್ಬಾ.
ಅವಾಗ ಏನಿತ್ತಪ್ಪ ಅಂತಂದ್ರೆ ಜೆಂಟ್ಸ್ ಬಟ್ಟೆಯಲ್ಲೇ ಇರಬೇಕು, ಜೆಂಟ್ಸ್ ಬಟ್ಟೆ ಒಳಗಡೆನೆ ಮಾಡ್ಬೇಕು, ಮತ್ತೆ ಲೇಡೀಸ್ ಬಟ್ಟೆ ಅಲ್ಲಿ ಹಾಕೊಂಡು ಪಾರ್ಟಿಗೆ ಮಾತ್ರ ಅನ್ವಯಿಸ್ತಿತ್ತು.
ಹಾ ಹ್ಮ್ ಹ್ಮ್
ವಾಪಸ್ ಬಂದ್ರೆ ಮತ್ತೆ ಜೆಂಟ್ಸ್ ಬಟ್ಟೆ ಹಾಕೋಬೇಕಿತ್ತು. ಅಂತ ಕಾಲಮಾನದಲ್ಲಿ ನಾವು ನಾಟಕ ಕಲೆ ಒಳಗಡೆ ಬಂದಂತವ್ರು.
ಹ್ಮ್ ಹ್ಮ್
ಆಮೇಲೆ ನಾನು ನೃತ್ಯಗಾರ್ತಿ, ಇವಾಗ ಸಿಂಗರ್ ಆಗಿದ್ದೀನಿ. ಬಟ್ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಅವಾಗ ಇಷ್ಟೊಂದು ಕಲಾವಿದರು ಇದ್ದಿದ್ದಿಲ್ಲ ರೀ.
ಹ್ಮ್ ಹೌದು.
ಎಲ್ಲೋ ಒಂದ್ ಜಾಗದಲ್ಲಿ ಎಲ್ಲಿ ಅಂದ್ರೆ ಅದೇನೇ ಹೇಳ್ತಾರಲ್ಲ, ನಮ್ಮ ಧಾರವಾಡ ಜಿಲ್ಲಾದೊಳಗೆ ಒಂದ್ ಕಲ್ಲು ಹೋಗಿದ್ರೆ ನಮ್ಮ ಕವಿಗಳ ಮನೆಗೆ ಹೋಗಿ ಮುಟ್ಟತ್ತಂತೆ ಆ ಕಲ್ಲು.
ಹಾ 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 ಹಾ
ಹಂಗೆ ಇವಾಗ ಒಂದ್ ಹಳ್ಳಿ ಒಳಗ್ ನಿಂತು ಒಂದ್ ಕಲ್ಲು ಹೋಗಿದ್ರೆ ಒಂದ್ ಕಲಾವಿದನ ಮನೆಗೆ ಹೋಗಿ ಮುಟ್ಟತ್ತಂತೆ.
ಹ್ಮ್ ಶಬಾಷ್.
ಹಂಗೆ ಕಂಡ ಜಾಗದಲ್ಲೆಲ್ಲ ಕಲಾವಿದರಾಗಿದ್ದಾರೆ.
ಹಾ
ಅದ್ರೊಳಗಡೆ ನನ್ಗೆ ತುಂಬಾ ಇಷ್ಟ, ಹೆಮ್ಮೆ, ಖುಷಿ ಯಾವ್ದಪ್ಪ ಅಂತಂದ್ರೆ PM Pallavi ಗಾನಬಜಾನ ತಂಡದಿಂದ ನಾನು ಅಡಿಗಲ್ ಹಾಕಿದೆ.
ಹಾ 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 ಹೌದು.
ಕಲಾವಿದರು ಎಷ್ಟು ಜನ ಅವರೇ ಉತ್ತರ ಕರ್ನಾಟಕದಲ್ಲಿ ಅಂತ.
ಹ್ಮ್
ಅವಾಗಿಂದ ನಾನು ಯಾವಾಗ ಅಡಿಗಲ್ಲು ಅಂತ ನಾನು ಹಾಕಿದೆ, ಫಸ್ಟ್ ಮಾಡಿದೆ.
ಫಸ್ಟ್ ಕಲಾ ಸಂಘಟನೆ ಆರಂಭ ಆಗಿದೆ ನಿಮ್ಮಿಂದ, ಅದು ಅಭಿಮಾನಿ ಹೇಳ್ತೇವೆ ನಾವು.
ಅವತ್ತಿಂದ ತುಂಬಾ ತುಂಬಾ ಜನ ಕಲಾವಿದರು ಬೆಳಕಿಗೆ ಬಂದ್ರು. ಇದನ್ನ ನೋಡಿ ನನಗೆ ತುಂಬಾ ತುಂಬಾ ಖುಷಿ ಆಗುತ್ತೆ.
ಹ್ಮ್
ಯಾರು ನನ್ನ ಟೀಮ್ ಅಲ್ಲಿ ಬಂದಿಲ್ಲ, ಯಾರು ನೀವು ಕರೆದಿಲ್ಲ ಅಂತವ್ರು ಏನಾರು ಇದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಳಕ್ ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ಕರಿತೀನಿ.
ಈಗ ಹೆಂಗ ಈಗ ಅಂದ್ರ ನೀವು ಯಾರು ಬಂದಾರ ಬರ್ತಿಲ್ಲ ಅಂದ್ರಲ್ಲ, ಈಗ ನಿಮ್ದೇನು ಗ್ರೂಪ್ ಇದೆಯಲ್ಲ ಪಲ್ಲವಿ ಗಾನ ಭಜನ, ಆ ಎಲ್ಲಾ ಕಲಾ ತಂಡದವ್ರು ಅದ್ರೊಳಗೆ ಇದಾರ. ಅದ್ ಹೆಂಗಿದೆ ಅಂದ್ರೆ ಕಾರ್ಯಕ್ರಮ ಎಲ್ಲಾರು ಹೇಳಿದಂಗೆ ಐತದ ಗ್ರೂಪ್ ಅಲ್ಲಿ. ಈಗ ಎಲ್ಲರೂ ಗೊತ್ತಿದ್ ಬಿಡ್ತಾರೆ ನಿಮಗ, ಕರೆಸಲಿ ಬಿಡ್ಲಿ ಅಷ್ಟು ನೀವು ಚಿರಪರಿಚಿತರು ಈಗ ಅಮ್ಮ ಅಂದ್ರ, ಪಲ್ಲವಿ ಅಮ್ಮ ಅಂದ್ರ.
ನಿಜ ಇಲ್ಲ ಇಲ್ಲ, ಕೆಲವೊಂದ್ ಕಲಾವಿದರು ಅಲ್ಲ, ಕೆಲವೊಂದ್ ಕಲಾವಿದರು ಬಂದಿದ್ರು ಆಗ್ಲೇ, ಪಲ್ಲವಮ್ಮ ನಿಮ್ಮ ಟೀಮ್ ಒಳಗಡೆ ನಾನ್ ಮಾಡ್ಬೇಕಂತ ತುಂಬಾ ಆಸಕ್ತಿ ಇದೆ, ಪ್ಲೀಸ್ ನಮಗೂ ಒಂದ್ ಆಹ್ವಾನ ಕೊಡಿ ಅಂದ್ರು.
ಹಾ ನೋಡಿ ನೋಡಿ. ಹಾ ಹಾ
ಸಾಕು ನನಗೆ, ಯಾಕಂದ್ರೆ ಕಲಾವಿದ್ರು ನನ್ನ ಮಕ್ಕಳಂತಾನೆ ನಾನು ಸ್ವೀಕಾರ ಮಾಡ್ತೀನಿ ರೀ.
ಹಾ
ಅದನ್ನ ನಾನು ಯಾವತ್ತೂ ನೀವು ತಾಯಿ ಅಂತ ನೋಡ್ತೀರಿ, ನನ್ನ ಮಕ್ಕಳಂತ ಸ್ವೀಕಾರ ಮಾಡ್ತೀನಿ. ಖಂಡಿತವಾಗ್ಲೂ ಕೊನೆವರೆಗೂ ಉಳಿಸ್ಕೊಳಕ್ ಪ್ರಯತ್ನ ಪಡ್ತೀನಿ. Thank you, thank you ಎಲ್ಲ ನನ್ನ ಕರ್ನಾಟಕ ಕಲಾವಿದರಿಗೆ ತುಂಬಾ ಧನ್ಯವಾದಗಳು ತಿಳಿಸ್ತೀನಿ ಸಿದ್ದು.
thank you ಅಮ್ಮ. ಇದಾಗಿತ್ತು ನಮ್ಮ ಪಲ್ಲವಿ ಅಮ್ಮ ಅವರ ಅದ್ದೂರಿಯಾಗಿರ್ತಕ್ಕಂಥ ಮಾತುಗಳು, ಅತ್ಯಂತ ಪ್ರಾಮಾಣಿಕ ಮಾತುಗಳು. ಕೊನೆಯದಾಗಿ ಗೀತಾ ಮೇಡಮ್ ಅವರು ಒಂದ್ ಚೂರು ಇಂಟರ್ವ್ಯೂ ತಗೊಂಡ್ಮೇಡಮ್ಮ, ದಿನನಿತ್ಯ ಹಾಡ್ತಿರ್ತಾರೆ ನಮ್ಮ ಫೇಸ್ಬುಕ್ ಲೈವ್ ಅಲ್ಲಿ. ಮೇಡಮ್, ಕೊನೆಯದಾಗಿ ನೀವು ಒಂದು ಹೇಳ್ಬಿಡಿ ಅಶ್ಲೀಲ ಹಾಡುಗಳ ಬಗ್ಗೆ ನಿಮ್ಮ ಒಪಿನಿಯನ್.
ಇಲ್ಲ ಸರ್, ಅಶ್ಲೀಲ ಹಾಡುಗಳು ಬ್ಯಾನ್ ಆಗ್ಲೇಬೇಕು. ಯಾಕಂದ್ರೆ ಈಗ ಹೆಣ್ಮಕ್ಳು ಹೆಂಗಾಗಿದೆ ಅಂದ್ರೆ ಎಲ್ಲಾ ಕಲಾವಿದರಾಯ್ತು, ಈಗ ಹೊರಗಿನ ಹೆಣ್ಮಕ್ಳಾಯ್ತು, ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಯಾರು ಹೆಣ್ಮಕ್ಳು ಜಾಸ್ತಿ ಬರ್ತಾ ಇಲ್ಲ ಕಾರ್ಯಕ್ರಮಕ್ಕೆ, ಒಂದ್ ಮಾತು.
ಕಾರ್ಯಕ್ರಮ ನೋಡ್ಬೇಕಂದ್ರೆ ಹಿಂಗ್ ತಲೆ ತಳ ಮಾಡ್ಕೊಂಡ್ ಕುಂದ್ರೋದಾಗೈತಿ.
ಎರಡನೇದು, ನಾವು ಕಲಾವಿದರಾಗಿ ಈಗ ಏನಾಗುತ್ತೆ, ನಮಗೂ ಆ ಹಾಡ್ ಹಾಡ್ಬೇಕಾದ್ರೆ ಕೇಳ್ಬೇಕಾದ್ರೆ ನಮಗೂ ಅಸಹ್ಯ ಅನ್ಸುತ್ತೆ. ಆಮೇಲೆ ಮತ್ತೆ ಏನಾಗುತ್ತೆ ಗುರುಗಳೇ, ಎಲ್ಲರಿಗೂ ಕೇಳಿದಿವಿ, ಎಲ್ಲಾ ಹಿರಿಯ ಕಲಾವಿದರು ಎಲ್ಲಾರು ಕೇಳಿದಿವಿ, ಅವ್ರ ಒಪಿನಿಯನ್ ಇದೇ ಆಗಿರೋದ್ರಿಂದ ಈಗ ಎಲ್ಲಾ ಹೆಣ್ಮಕ್ಳಿಗೆ ತಲೆ ತಗ್ಗಿಸುವ ಕೆಲಸ ಮಾಡ್ತಾ ಇದ್ದಾರೆ ಅಶ್ಲೀಲ ಹಾಡುಗಳು ಬರೆಯೋದು. ಈಗ ಹೆಣ್ಮಕ್ಳು ಎಲ್ಲಾರ್ದು ಅಷ್ಟೇ ಮಾನ ಮರ್ಯಾದೆ, ಎಲ್ಲಾರು ನಾವು ನಿಮ್ಮ ಅಕ್ಕಂಗ್ಯಾರ ಇರ್ತೀವಿ, ನೀವು ನಮ್ಮ ಅಂತಮ್ರ ಇರ್ತೀರಿ, ಅವ್ರ ಮುಂದೆ ನಮಗೂ ಮುಖ ಎತ್ತಿ ತಿರ್ಗಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಮಗೂ ಬೇಸರ ಆಗಿದೆ ಅದೆಲ್ಲ ಕೇಳಿ. ಆದಷ್ಟು ನಾವು ಕಲಾವಿದರೆಲ್ಲ ನಾವು ಲೇಡೀಸ್ ಗ್ರೂಪ್ ಮಾಡ್ಕೊಂಡಿದ್ದೀವಿ, ನಮ್ದೇ ಆದ ಒಂದು ಗ್ರೂಪ್ ರೂಪಿಸ್ಕೊಂಡು ಒಂದು ರೂಪರೇಷೆಗಳನ್ನ ಹಾಕಿ ಅದರಲ್ಲಿ ನಡೆಯೋ ಪ್ರಯತ್ನ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಅಮ್ಮವ್ರು ಹೇಳ್ದಂಗೆ ಎಲ್ಲರೂ ಒಂದು ನಮ್ದು ಟೀಮ್, ಈಗ ಲೇಡೀಸ್ ಟೀಮ್ ಸ್ಟ್ರಾಂಗ್ ಆದ್ಮೇಲೆ ಯಾವ ಲೇಡೀಸು ಮುಂದುವರಿಯಕ್ ಸಾಧ್ಯ ಇಲ್ಲ. ಹಾಗಾಗಿ ನಾವು ಒಂದು ಗ್ರೂಪ್ ಮಾಡ್ತಾ ಇದ್ದೀವಿ.
ಅದು ಒಂದು ಗೀತಾ ಒಡೆಯರ್ ಅವ್ರೆ, ಕಲಾವಿದರಲ್ಲಿ ಫಸ್ಟ್ ಆಲ್ ಆರ್ಗನೈಸರ್ ಕಾಲ್ ಮಾಡೋದೇ ಲೇಡೀಸ್ ಕಲಾವಿದರು, ಲೇಡೀಸ್ ಸಂಗೀತಗಾರನ. ಅವಾಗ ಲೇಡೀಸ್ ಕಲಾವಿದರನ್ನ ಫಸ್ಟ್ ಏನ್ ಕಾಲ್ ಮಾಡ್ತಾರೆ ಗೊತ್ತಂದ್ರೆ ಆರ್ಗನೈಸರ್ಗಳು, ಸೊ ನೀವು ಡ್ಯಾನ್ಸ್ ಮಾಡ್ತೀರಾ, ನೀವು ನಾವು ಹೇಳಿದಂತ ಹಾಡ್ ಹಾಡ್ತೀರಾ, ನೀವು ಇಂಥ ಬಟ್ಟೆ ಅಂತ ಬಟ್ಟೆ ಹಾಕೋತೀರಾ ಅಂತ ಫಸ್ಟ್ ಕಾಲ್ ಮಾಡೋದೇ ನಮ್ ಲೇಡೀಸ್ ಗಾಯಕಿಯರಿಗೆ. ಹಾಗಾಗಿ ನಮ್ ಲೇಡೀಸ್ ಗಾಯಕರದ್ದು ಒಂದು ಮಾತು ಎಲ್ಲಾ ಗಾಯಕರಿಗೆ ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ನಿಮ್ಗೆ ಯಾರೇ ಆರ್ಗನೈಸರ್ ಕಾಲ್ ಮಾಡಿದಾಗ ನೀವು ಅಂತ ಹಾಡು ಇಂಥ ಹಾಡು ಅಶ್ಲೀಲ ಹಾಡು ಕುಣಿತೀರಾ, ಡ್ಯಾನ್ಸ್ ಮಾಡ್ಕೊಂತ ಹಾಡ್ತೀರಾ, ನಿಮ್ಗೆ ಏಜ್ ಎಷ್ಟು, ಮದುವೆ ಆಗೈತಾ, ನೀವು ಸಣ್ಣ ಇದ್ದೀರಾ, ದಪ್ಪ ಇದ್ದೀರಾ, ಇದನ್ನ ಏನಾದ್ರೂ ಕೇಳಿದ್ರೆ ಆರ್ಗನೈಸರ್ ಫಸ್ಟ್ ಖಂಡಿತವಾಗ್ಲೂ ಪರಿಚಯ ತಗೊಂಡ್ ಬಡೀರಿ ಅವ್ರು. ಹೌದು, ನಿಜವಾಗ್ಲೂ ಹೌದು. ಯಾಕೆ ಯಾಕೆ ನೀವು ನೀವು ಯಾಕೆ ನೀವು ಮದ್ವೆ ಕಾರ್ಯಕ್ರಮಕ್ಕೆ ನಮ್ ಬುಕ್ ಮಾಡ್ತೀರಾ, ಹೌದಾ? ಜಾತ್ರೆ ಕಾರ್ಯಕ್ರಮಕ್ಕೆ ನಮ್ಮನ್ನ ಬುಕ್ ಮಾಡ್ತೀರಾ. ಮದುವೆ ಕಾರ್ಯಕ್ರಮಕ್ಕೆ ನಮ್ ಬುಕ್ ಮಾಡಿದ್ರೆ ನಾವು ಮದುಮಗಳಾಗಿ ಬರಲ್ಲ. ನಾವು ಮದುವೆ ಕಾರ್ಯಕ್ರಮಕ್ಕೆ ಅವ್ರು ಬುಕ್ ಮಾಡಿದ್ರೆ ನಮ್ಗೆ ಆರ್ಗನೈಸರ್ಗಳು ನಾವು ಮದುಮಗಳಾಗಿ ಬರಲ್ಲ, ಯಾಕಂದ್ರೆ ನಮ್ಗೆ ತಾಳಿ ಕಟ್ಟಲ್ಲ. ನಾವು ಬರ್ತೀವಿ ನಿಮ್ಗೆ ಮದುವೆಗೆ ಬಂದಿರುವಂತ ಪ್ರೇಕ್ಷಕರ ಮನರಂಜನೆ ಮಾಡಕ್ಕೆ.
ಅದು
ಇದನ್ನ ಅಷ್ಟೇ ನೀವು ಕೇಳ್ಬೇಕು, ಯಾಕಂದ್ರೆ ಅದನ್ನ ಬಿಡ್ತೀರಾ. ಸೊ ಏನೇನೋ ಶಬ್ದಗಳು ಕೇಳಿ ಸೊ ಮನ್ಸಿಗೆ ನೋವು ಮಾಡಿ, ಹೌದಾ? ಸೊ ಖಾಲಿ ಇದ್ದೀರಾ ನೋಡ್ತೀನಿ ತಡ್ರಿ, ಒಂದ್ ಸ್ವಲ್ಪ ಪಾರ್ಟಿಗೆ ಫೋಟೋ ಬಿಡ್ತೀನಿ ಪ್ಲೀಸ್, ದಯವಿಟ್ಟು ರಿಕ್ವೆಸ್ಟ್ ಇಂದ ಕೇಳ್ತೀನಿ ನಿಮಗೆ. ಯಾಕಂದ್ರೆ ಎಲ್ಲಾ ಕಲಾವಿದರು ಹೊಟ್ಟೆ ತುಂಬಿಸ್ಕೋಬೇಕು. ನೀವು ಸಣ್ಣ ಇದ್ದೀರಾ, ನೀವು ದಪ್ಪ ಇದ್ದೀರಾ, ನೀವು ಹಾಡ್ತೀರಾ, ನೀವು ಅಸಲಿ ಹಾಡ್ತೀರಾ, ಕುಣಿತೀರಾ, ಪ್ಲೀಸ್ ದಯವಿಟ್ಟು ನೋಡ್ರಿ. ನಾವೇ ಫಸ್ಟ್ ಇದನ್ನ ಕಡಿವಾಣ ಹಾಕಿದ್ರೆ ಖಂಡಿತವಾಗ್ಲೂ ಕಲೆ ಇನ್ನಷ್ಟು ಎತ್ತಿ ಹಿಡಿಬಹುದು ನಾವು. ಅಷ್ಟ್ ಹೇಳಕ್ ಇಷ್ಟಪಡ್ತೀನಿ ಆರ್ಗನೈಸರ್. ಹೌದು, ನಿಜವಾಗ್ಲು. ಯಾಕಂದ್ರೆ ಜಾತ್ರೆ ಕಾರ್ಯಕ್ರಮದಲ್ಲಿ ನೋಡ್ರಿ, ಬರೇ ನೀವು ಕುಣಿದ್ ಹಾಡ್ತೀರಾ ಅಂತಾನೆ ಕೇಳೋದು, ಅಂತದ್ ಆಗಬಾರ್ದು. ದಯವಿಟ್ಟು ಖಂಡಿತವಾಗ್ಲು ಹೇಳ್ತೀನಿ, ಕಲಾವಿದ್ರು ಯಾರು ಬೇಜಾರ್ ಮಾಡ್ಕೋಬಾರ್ದು. ಏನ್ ಹೇಳ್ತೀರಾ ಗೀತಾ ಅವ್ರೆ?
ಹೌದೌದ್ರಿ, ಅಮ್ಮ ಹೇಳಿದ್ದು 100ಕ್ಕೆ 100 ಸತ್ಯ. ಅದೇ ರೀತಿಯಾಗಿ ಎಲ್ಲಾ ಆರ್ಗನೈಸರ್ ನಡ್ಕೋಬೇಕು ಅಷ್ಟೇ. ನಾವೆಲ್ಲ ರೂಲ್ಸ್ ತರ್ತಾ ಇರೋದು ಅದೇ ಇವಾಗ.
ಓಕೆ, ಎಲ್ಲಾ ಕಲಾವಿದರು ಹೊಟ್ಟೆ ತುಂಬಿಸ್ಕೋಬೇಕು. ಯಾಕಂದ್ರೆ 18 ಏಜ್ ಇಂದ ಹಿಡಿದು 18 ಏಜ್ ಇಂದ ಹಿಡಿದು 80 ಏಜ್ ವರೆಗೂ ಅಂತ ಕಲಾವಿದರು ಹೊಟ್ಟೆ ತುಂಬಿಸ್ಕೋಬೇಕನ್ನೋದೇ ನನ್ ಗುರಿ. ಅದ್ರೊಳಗಡೆ ಅತಿ ಹೆಚ್ಚಾಗಿ ಇನ್ನೊಂದು ನಿಮಗ್ ಪಾದ ಮುಟ್ಟಿ ಹೇಳ್ತೀನಿ ಸ್ವಲ್ಪ, ಯಾಕಂದ್ರೆ ವಯಸ್ಸಾಗಿರುವಂತ ಕಲಾವಿದರು ಒಂದೊಂದ್ ತಂಡದಲ್ಲಿ ಹಾಕೊಳ್ರಿ ಅಪ್ಪ, ಒಂದೊಂದ್ ತಂಡದಲ್ಲಿ ಒಬ್ಬೊಬ್ರನ್ನ ಹಾಕೋರಿ, ಅವರು ಬದುಕಲಿ. ಯಾಕಂದ್ರೆ ಹಳೆ ಕಲಾವಿದರು ದಿನಮಾನದಿಂದ ಕಲೆಯನ್ನು ಎತ್ತಿ ಹಿಡ್ಕೊಂಡು ಬಂದವ್ರು ಅವರು. ಇವತ್ತು ನಮ್ಗೆ ವಯಸ್ಸು ಐತಿ ಅಂದ ತಕ್ಷಣ ವಯಸ್ಸಾಗಿರೋ ಕಲಾವಿದರು ದಯವಿಟ್ಟು ಮರಿಬೇಡ್ರಿ ಅಂತ ಹೇಳ್ತೀನಿ.
Thank you ಅಮ್ಮ. ಇದಾಗಿತ್ತು ನಮ್ಮ ಪಲ್ಲವಿ ಅಮ್ಮರ ಮಾತು. ಕಲಾವಿದರು ಒಟ್ಟಾರೆಯಾಗಿ ಒಳ್ಳೆಯವರಾಗಬೇಕು ನಿಟ್ಟಿನಲ್ಲಿ, ಅಂದ್ರೆ ಅಶ್ಲೀಲ ಹಾಡುಗಳನ್ನ ಬ್ಯಾನ್ ಮಾಡೋ ನಿಟ್ಟಿನಲ್ಲಿ ಒಳ್ಳೆ ಒಳ್ಳೆ ಹಾಡುಗಳನ್ನ ಹಾಡ್ಬೇಕು, ಒಳ್ಳೆ ಒಳ್ಳೆ ಕಲೆ ಪ್ರದರ್ಶನ ಮಾಡಬೇಕು, ಕಲೆಯನ್ನು ಇನ್ನಷ್ಟು ಶ್ರೀಮಂತಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅಮ್ಮವ್ರು ಮಾತಾಡಿದ್ದಾರೆ. ನಿಜವಾಗ್ಲೂ ಇದು ಅತ್ಯಂತ ಪ್ರಾಮಾಣಿಕ ಮಾತು ಇದು ಇವತ್ತಿನ ಕಾರ್ಯಕ್ರಮಕ್ಕೆ ಕಲೆ ಉಳಿಸುವಂತ ಮಾತು.
ಉಳಿಸುವಂತ ಮಾತು,
ಹಾಗಾಗಿ ಒಟ್ಟಾರೆಯಾಗಿ ನಮ್ಮ ಕಲಾತಂಡದ ಪರವಾಗಿ, ಎಲ್ಲ ನೋಡುಗರ ಪರವಾಗಿ ಅಮ್ಮವ್ರಿಗೆ
ದಯವಿಟ್ಟು ನಮ್ಮ ಮನೆಯಲ್ಲಿ ಮಕ್ಕಳಾಗ್ಲಿ ಯಾವುದೋ ಆಗ್ಲಿ ಒಂದು ವಿದ್ಯಾಭ್ಯಾಸ ಮಾಡ್ತಿರುವಾಗ ಅಂತ ರೆಕಾರ್ಡ್ ಕೇಳಿದ್ರೆ ಎಲ್ಲ ಹಾಳಾಗಿ ಹೋಗುತ್ತಿದೆ.
ನಿಮ್ಮ ಹೆಸರು ಏನು ಸರ್?
ದಯವಿಟ್ಟು ನಮ್ಮ ಗೋಕಾಕ ತಾಲೂಕಿನ ಲಕ್ಕನ ಮಸ್ತರ್ ತಾವಳಗಿರಿ ಅಂತೇಳಿ ನನ್ನ ಮನೆ ಮಾತಾಗಿದ್ದೀನಿ. ಯರಗಟ್ಟಿ ಆತು, ಸವತಿ ಆತು, ನಾನು ಎಲ್ಲಾ ಕಡೆ ಮನೆ ಮಾತಾಗಿದ್ದೀನಿ. ದಯವಿಟ್ಟು ಒಂದ್ ಮಾತು ಹೇಳ್ತೀನಿ, ಈ ಅಶ್ಲೀಲ ಹಾಡುಗಳನ್ನ ಕೇಳ್ತಾರಲ್ಲ ನಮ್ಮ ಮಕ್ಕಳು, ಇವತ್ತು ತಾವಳಿ ಗ್ರಾಮದ ಮಕ್ಕಳೆಲ್ಲ ಹಾಳಾಗಿದ್ದಾರೆ. ಯಾಕೆ? ಓದುವಾಗ ಅದೇ ಹಾಡು, ಬರೆಯುವಾಗ ಅದೇ ಹಾಡು. ಕನ್ನಡ ಸಲ ಮಾಸ್ತರ್ಗಳು ಕರೆದು
ಮೊದಲಿನ ಹೌದು ಹಾಡು
ಊಟ ಮಾಡುವ
ನಮಗೆ ಮೀಟಿಂಗ್ ಕರೆದಿದ್ದಾರೆ. ದಯವಿಟ್ಟು ಇಂಥ ಮಕ್ಕಳಿಗೆ ಇಂಥ ಹಾಡುಗಳನ್ನ ದಯವಿಟ್ಟು ಊರಲ್ಲಿ ಹಚ್ಚಬೇಡಿ, ಟ್ರ್ಯಾಕ್ಟರ್ಗಳಲ್ಲಿ ಹಚ್ಚಬೇಡಿ, ಶಾಲೆಗಳು ಹಚ್ಚಬೇಡಿ ಅಂತ ಹೇಳ್ತಾರೆ.
ಒಳ್ಳೆ ಒಳ್ಳೆ ಹಾಡುಗಳನ್ನ ಹಚ್ಚ್ರಿ.
ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆದ್ರೂ ಕೂಡ ನಾನೊಬ್ಬ ಕಲಾವಿದ, ನಾಟಕ ಮಾಸ್ತರ್, ಸಂಗೀತ ಬಳಗ ಹಾಗೂ ನಿರ್ದೇಶನ ನಾ ಎಲ್ಲ ಮಾಡ್ತಿದ್ದೀನಿ. ದಯವಿಟ್ಟು ಆದ್ರೆ ನಮ್ಮ ಬೆಂಬಲಿಗೆ ಯಾರು ಬಂದಿಲ್ಲ. ಆದ್ರೆ ದಯವಿಟ್ಟು ಅಮ್ಮವರು ಇವತ್ತು ಯಾಕೋ ಇಲ್ಲಿ ನನ್ನ ಸಾಥಿ ಹೇಳಿದೆ, ನಮ್ಮ ಕಲಾವಿದರು ಹೊರಗಿದ್ದಾರೆ, ಆದ್ರೂ ನಾವೊಬ್ಬ ಇಲ್ಲೇ ಬಂದು ಸೇರಿದ್ದೀನಿ. ದಯವಿಟ್ಟು ಕಾಲ್ ಬೀಳ್ತೀನಿ, ಕೈ ಮುಗಿತೀನಿ, ಕರ್ನಾಟಕ ಜನತೆಯಲ್ಲಿ ಕಾಲು ಬಿದ್ದು ಕೈ ಮುಗಿತೀನಿ.
ಶಬಾಷ್.
ಶಾಲೆ ಮಕ್ಕಳು ಹಾಳಾಗ್ತಿದ್ದಾರೆ, ವಿದ್ಯಾಭ್ಯಾಸ ಹಾಳಾಗ್ತಿದೆ. ದಯವಿಟ್ಟು ಎಲ್ಲರೂ ಕಾಲು ಬಿದ್ದೀನಿ, ಕೈ ಮುಗಿತೀನಿ, ಇಂಥ ಅಶ್ಲೀಲ ಪದ ಹಾಡಬೇಡ್ರಿ. ಆ ಮಕ್ಕಳಲ್ಲಿ ಬರೇ ಅದೇ. ಇವತ್ತು ನಮ್ಮ ಸೂಲ್ನಲ್ಲಿ ಕೇಳಿದ್ರೆ ಕಾಲು ಬೀಳ್ತೀನಿ ಎಲ್ಲಾ ಕಲಾವಿದರಲ್ಲಿ ಅಂತ ಹಾಡಬೇಡಿ.
ನೋಡಿ, ಓಕೆ, thank you sir, ನಿಮ್ ಧನ್ಯವಾದ. ನೋಡಿ, ನಾವು ಇವತ್ತು ಒಂದ್ ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀವಿ, ನಾವು ಲೇಡೀಸ್ ಕಲಾವಿದ್ರು. ಈ ಕಡೆ ಬನ್ನಿ.
ಬಾ ಗಾಮ
ನಾವು ಖಂಡಿತವಾಗ್ಲೂ ಇನ್ಮೇಲೆ ಅಶ್ಲೀಲ ಜಾನಪದಗಳನ್ನ ನಾವು ಹಾಡಲ್ಲ, ಹಾಡಕ್ಕೆ ನಾವು ಆಸ್ಪದ ಕೊಡಲ್ಲ ಎಲ್ಲ ಓನರ್ಗಳಿಗೆ ಅಂತ ಇವತ್ತು ಭಾಷೆ ಕೊಡ್ತಾ ಇದ್ದೀವಿ ಎಲ್ಲರೂ.
ಚಾಲೂ ಐತೆ ರನ್ನಿಂಗ್ ಇದು.
ಓಕೆ, ಕೈ ಜೋಡಿಸ್ತಾ ಇದ್ದೀವಿ ನಾವು ನಿಜವಾಗ್ಲೂ. ನೋಡಿ, ನಾವು ಲೇಡೀಸ್ ಕಲಾವಿದ್ರು.
ಅಷ್ಟೇ ಇರಮ್ಮ, ಅಷ್ಟೇ ಇರಮ್ಮ, ಒಂದ್ ನಿಮಿಷ ನೀವು ಮಾತಾಡ್ರಿ, 2 ನಿಮಿಷ ಆಯ್ತು, ಚೆಕ್ ಮಾಡ್ತೀನಿ.
Okay, thank you.
ಅಲ್ಲ ಮಾತಾಡ್ತೇನೆ,
ಏನ್ ವಿಷಯಪ್ಪ ಅಂತಂದ್ರೆ ನೋಡಿ, ಇವತ್ತು ನಾವು ಎಲ್ಲ ಲೇಡೀಸ್ ಕಲಾವಿದ್ರು ಸೇರ್ಕೊಂಡು ಒಂದು ಪ್ರಮಾಣ ಮಾಡ್ತಾ ಇದ್ದೀವಿ ಪುಟ್ಟರಾಜನ್ ಜಾತ್ರೆ ಒಳಗಡೆ.
ಅಷ್ಟೇ ಇಲ್ಲನಾ? ಹಾ ಹ್ಮ್
ಯಾವುದೇ ರೀತಿಯಾಗಿರುವಂತ ಆರ್ಗನೈಸರ್ಗಳಿಗೆ ನಮ್ಮ ಇದು ಶಪಥ, ನಾವು ಇನ್ನು ಮೇಲೆ ಅಶ್ಲೀಲ ಗೀತೆಗಳನ್ನ ಹಾಡಲ್ಲ, ಹಾಡಕ್ಕೆ ಆಸ್ಪದ ಮಾಡಿಕೊಡಲ್ಲ.
ಹ್ಮ್
ಇದು ನಮ್ಮ ಶಪಥ ಇವತ್ತಿಂದ. Okay, thank you Siddharth Baisbal ಅವರೇ.
ಎಲ್ಲಾ ಕೈ ಜೋಡಿಸಿ ಎಲ್ರು ಸಪೋರ್ಟ್
ಎಲ್ಲಾರು ಇದೇ ರೀತಿ ಎಲ್ಲ.
ಒಂದ್ ಮಿನಿಟ್ ಅಮ್ಮ, ಒಂದ್ ಮಿನಿಟ್.
ಎಲ್ರಿಂದಾನೇ ಹೆಲ್ಪ್ ಆಗುತ್ತೆ.
ಇದು ಒಂದು.